ಹಾನಗಲ್ ಪಟ್ಟಣದ ಆನೆಕೆರೆಗೆ ನೀರು ತುಂಬಿಸಲು ತಡವಾಗಿ ಎಚ್ಚೆತ್ತುಕೊಂಡ ಅಧಿಕಾರಿ ವರ್ಗ. ಹಾನಗಲ್ ಪಟ್ಟಣದ ಕಳೆದ ಒಂದು ತಿಂಗಳಿನಿಂದ ನೀರಿನ ಬವಣೆ ಕಾಣಿಸಿಕೊಂಡಿದ್ದು, ಇದನ್ನು ತುಂಬಿಸಲು ತಡವಾಗಿ ಎಚ್ಚೆತ್ತುಕೊಂಡ ಅಧಿಕಾರಿ ವರ್ಗ ಪಟ್ಟಣದ ಬೃಹತ್ ಆನೆಕೆರೆಗೆ ಧರ್ಮ ಜಲಾಶಯದಿಂದ ನೀರು ತುಂಬಿಸಲು ಪ್ರಯತ್ನಿಸುತ್ತಿದ್ದಾರೆ. ಧರ್ಮ ಕಾಲುವೆಯು ಮಾರ್ಗ ಹೂಳು ತುಂಬಿಕೊಂಡಿದ್ದು ಮತ್ತು ಬರುವ ಮಾರ್ಗದಲ್ಲಿ ಅನೇಕ ಹಳ್ಳಿಗಳ ಕೆರೆ ಕಟ್ಟೆಗಳು, ಹೊಂಡಗಳು ಖಾಲಿಯಾಗಿವೆ. ಗ್ರಾಮೀಣ ಜನತೆಗೂ ನೀರು ಅತಿ ಅವಶ್ಯಕ. ಇದರಿಂದ ನೀರು ತುಂಬಿಸುವುದು ಸ್ವಲ್ಪ ಕಷ್ಟದಾಯಕವಾದ ವಿಷಯ. ಸಹಾಯಕ್ಕಾಗಿ ಪೊಲೀಸ್, ನೀರಾವರಿ, ಪುರಸಭೆ ಸಿಬ್ಬಂದಿ ಹಾಗೂ ಸವಣೂರು ಉಪವಿಭಾಗಾಧಿಕಾರಿಗಳು ಆದೇಶದಂತೆ ನೀರು ತುಂಬಿಸಲು ಮುಂದಾಗಿದೆ. ಪುರಸಭೆ ಅಭಿಯಂತರು ನಾಗರಾಜ್ ಮಿರ್ಜಿ, ಸೈಯದ್ ಹನಕೋಟೆ, ಅಜ್ಜಪ್ಪ ಹರಿಜನ್, ಪರಶುರಾಮ್ ಮೂಲಿಮನಿ, ಮಂಜು ಹರಿಜನ್, ನಾಗರಾಜ್ ಹರಿಜನ್, ಪುರಸಭೆಯ ಸಿಬ್ಬಂದಿ ಪ್ರಯತ್ನ ನಡೆಸುತ್ತಿದ್ದಾರೆ. ವರದಿ ಮಂಜುನಾಥ್ ಸುಲಾಕೆ, S1 TV news Kannada, Hangal.
S1 news Kannada, ಇದು ಭರವಸೆಯ ಸಂಕೇತ. ನಿಮ್ಮ ಹತ್ತಿರದ ನ್ಯೂಸ್ಗಳ ಅಪ್ಡೇಟ್ಗಳಿಗಾಗಿ ನಮ್ಮ S1 news Kannada ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಬೆಲ್ ಐಕಾನನ್ನು ಒತ್ತಿ.